ಹಾಯ್ ಸ್ನೇಹಿತರೆ, welcome back my YouTube channel.
ಏಲಕ್ಕಿ ಕಾರ್ಡೆಮಮ್ ಮಹತ್ವ. ಏಲಕ್ಕಿಯನ್ನು ಮಸಾಲೆಗಳ ರಾಣಿ ಎಂದು ಕರೆಯುತ್ತಾರೆ. ಇದರ ಸುಗಂಧ, ಔಷಧೀಯ ಗುಣಗಳು ಮತ್ತು ಆರೋಗ್ಯ ಲಾಭಗಳು ತುಂಬಾ ಹೆಚ್ಚಾಗಿವೆ. ಆರೋಗ್ಯದ ದೃಷ್ಟಿಯಿಂದ ಹೆಲ್ತ್ ಬೆನಿಫಿಟ್ಸ್. ಜೀರ್ಣಕ್ರಿಯೆ ಶಕ್ತಿಕರ. ಏಲಕ್ಕಿಯಲ್ಲಿ ಮೆಂಥೋಲ್ ಮತ್ತು ಎಸೆನ್ಷಿಯಲ್ ಆಯಿಲ್ಗಳು ಇರುತ್ತವೆ. ಇವು ಹೊಟ್ಟೆಯಲ್ಲಿನ ಆಮ್ಲವನ್ನು ಸಮತೋಲನಗೊಳಿಸಿ ಗ್ಯಾಸ್ಟ್ರಿಕ್, ಅಜೀರ್ಣ, ಅರೆಬೆನ್ನು ನೋವು, ಉಬ್ಬು ಕಡಿಮೆ ಮಾಡುತ್ತವೆ. ಊಟದ ನಂತರ ಏಲಕ್ಕಿ ತಿಂದರೆ ಹೊಟ್ಟೆ ಲಘುವಾಗಿ ಭಾಸವಾಗುತ್ತದೆ. ಆಂಟಿ ಇನ್ಫ್ಲಮೇಟರಿ ಗುಣ. ದೇಹದ ಒಳಗಿನ ಉರಿಯನ್ನು ಕಡಿಮೆ ಮಾಡುತ್ತದೆ. ಸಂಧಿವಾತ, ಸ್ನಾಯು ನೋವು, ಮೈ ಜ್ವರ ಇವುಗಳಿಗೆ ಸಹಾಯಕ. ಹೃದಯ ಆರೋಗ್ಯಕ್ಕೆ ಉತ್ತಮ. ರಕ್ತದ ಒತ್ತಡ, ಬಿಪಿ ನಿಯಂತ್ರಣ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಸಹಾಯ. ಹೃದಯದ ರಕ್ತ ಸಂಚಾರ ಸುಧಾರಣೆ. 2 ಮನೋವೈದ್ಯಕೀಯ ಹಾಗೂ ಮೆದುಳಿನ ಲಾಭಗಳು. ಒತ್ತಡ, ಸ್ಟ್ರೆಸ್ ಕಡಿಮೆ. ಏಲಕ್ಕಿಯ ಸುಗಂಧ ಮನಸ್ಸನ್ನು ತಣಿಸುತ್ತದೆ. ಆನ್ಸೈಟಿ, ಟೆನ್ಷನ್, ಆಂಗರ್ ಕಡಿಮೆಯಾಗಲು ಸಹಾಯಕ. Brain function improvement, memory power ಹೆಚ್ಚಿಸುತ್ತದೆ. ಕಾನ್ಸಂಟ್ರೇಷನ್, ಅಲರ್ಟ್ನೆಸ್ ಹೆಚ್ಚಿಸುತ್ತದೆ. 3 ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವ, ಸ್ಪಿರಿಚುವಲ್ ಇಂಪಾರ್ಟೆನ್ಸ್. ಶುಭ ಮತ್ತು ಶುದ್ಧತೆಯ ಸಂಕೇತ. ದೇವರಿಗೆ ನೈವೇದ್ಯದಲ್ಲಿ ಏಲಕ್ಕಿ ಹಾಕುವುದು ಶುದ್ಧತೆ, ಸುಗಂಧ, ಸಾತ್ವಿಕ ಗುಣಗಳ ಸಂಕೇತ. ಪೂಜೆ ಹೋಮದಲ್ಲಿ ಬಳಕೆ. ಅಗರಬತ್ತಿ ಧೂಪ್ಗಳಲ್ಲಿ ಏಲಕ್ಕಿಯ ಎಣ್ಣೆ ಬಳಸಲಾಗುತ್ತದೆ. ನಕಾರಾತ್ಮಕ ಶಕ್ತಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತದೆ ಎಂದು ನಂಬಿಕೆ. ಮಂಗಳ ಕ್ರಿಯೆಗಳಲ್ಲಿ ಬಳಕೆ. ಮದುವೆ, ಸತ್ಪುರುಷರ ಊಟ, ವ್ರತ ಪೂಜೆಗಳಲ್ಲಿ ಶುಭದ ಸಂಕೇತವಾಗಿ ಏಲಕ್ಕಿ ಬಳಸಲಾಗುತ್ತದೆ. 4 ಸೌಂದರ್ಯ ಮತ್ತು ಅಡುಗೆ ಬಳಕೆ. ಅಡುಗೆಯಲ್ಲಿ ಪಾಯಸ, ಖೀರ್, ಬಿರಿಯಾನಿ, ಪಾಲಕ್, ಚಹಾ, ಕಾಫಿ, ಮಿಠಾಯಿ. ಸುಗಂಧ ಮತ್ತು ರುಚಿಗಾಗಿ ಮುಖ್ಯ ಮಸಾಲೆ. ಸೌಂದರ್ಯದಲ್ಲಿ ಏಲಕ್ಕಿ ಎಣ್ಣೆ ಮುಖಕ್ಕೆ ಗ್ಲೋ, ಲಿಪ್ ಡಾರ್ಕ್ನೆಸ್ ಕಡಿಮೆ, ಮುಖದ ಕಲೆ, ಮೊಡವೆ ಕಡಿಮೆ ಮಾಡಲು. 5 ಏಲಕ್ಕಿ ಕಷಾಯ, ಬೆಸ್ಟ್ ರೆಸೈಪ್ ಫಾರ್ ಹೆಲ್ತ್. ಸಾಮಗ್ರಿಗಳು: 2 ಏಲಕ್ಕಿ, 1 ತುಂಡು ಶುಂಠಿ, 5 ತುಳಸಿ ಎಲೆ, 1 ಟೀಸ್ಪೂನ್ ಬೆಲ್ಲ. ವಿಧಾನ: ಬೇಯಿಸಿ ತಿಪ್ಪಿ ಬೆಳಗ್ಗೆ ಕುಡಿಯಿರಿ. ಶೀತ, ಕೆಮ್ಮು, ಇಮ್ಯುನಿಟಿಗೆ ತುಂಬಾ ಉತ್ತಮ.
ಕಿಡ್ನಿ ಮತ್ತು ಮೂತ್ರಾಶಯ ಶುದ್ಧೀಕರಣ. ನೇಚರ್ ಡಿಟಾಕ್ಸ್ ಮಸಾಲೆ. ದೇಹದಲ್ಲಿರುವ ಅನಗತ್ಯ ಉಪ್ಪು, ವಿಷಕಾರಕ ಪದಾರ್ಥಗಳನ್ನು ಹೊರಹಾಕಲು ಮೂತ್ರದ ಪ್ರಮಾಣವನ್ನು ನೈಸರ್ಗಿಕವಾಗಿ ಹೆಚ್ಚಿಸುತ್ತದೆ. ಕಿಡ್ನಿ ಸ್ಟೋನ್ ಸಣ್ಣ ಪ್ರಮಾಣದಲ್ಲಿದ್ದರೆ ಕರಗಿಸಲು ಸಹ ಕಾರ್ಯಕಾರಿ. ಕಫ್, ಶೀತ, ಗಂಟಲು ಸಮಸ್ಯೆಗೆ ಪರಿಹಾರ. ಏಲಕ್ಕಿ ಬೆಚ್ಚಗಿನ ನೀರಿನಲ್ಲಿ ಬೇಯಿಸಿ ಕುಡಿದರೆ ಗಂಟಲು ನೋವು, ಕಫ್, ಜಾಮ್, ಶೀತ, ಕೆಮ್ಮು ಇವುಗಳನ್ನು ಕಡಿಮೆ ಮಾಡುತ್ತದೆ. ಚರ್ಮದ ಆರೋಗ್ಯ. ಚರ್ಮದ ತೈಲವನ್ನು ಸಮತೋಲನಗೊಳಿಸಿ ಗ್ಲೋ ಕೊಡುತ್ತದೆ. ಮೊಡವೆ, ದಾದಿ, ಖರ್ಜೂರವನ್ನು ಕಡಿಮೆ ಮಾಡುವ ನೈಸರ್ಗಿಕ ಆಂಟಿಬ್ಯಾಕ್ಟೀರಿಯಲ್ ಗುಣ ಇದೆ. ಉಸಿರಾಟ ಶಕ್ತಿ. ಅಸ್ತಮಾ, ಬ್ರಾಂಕೈಟಿಸ್ ಇರುವವರಿಗೆ ಸಹಾಯಕ. ಉಸಿರಾಟದ ಮಾರ್ಗಗಳನ್ನು ಶುಚಿಗೊಳಿಸುತ್ತದೆ. ಏಲಕ್ಕಿ ಒಂದು ಸುಗಂಧ ದ್ರವ್ಯವಾಗಿದ್ದು ಅದನ್ನು ಮಸಾಲೆಗಳ ರಾಣಿ ಎಂದು ಕರೆಯುತ್ತಾರೆ. ಇದು ಅಡುಗೆ, ಔಷಧಿ ಮತ್ತು ಸೌಂದರ್ಯ ಬಳಕೆಯಲ್ಲಿ ಬಹಳ ಮಹತ್ವ ಹೊಂದಿದೆ. ಏಲಕ್ಕಿಯಲ್ಲಿರುವ ಪ್ರಾಕೃತಿಕ ತೈಲಗಳು ಜೀರ್ಣಕ್ರಿಯೆ ಸುಧಾರಣೆ, ಬಾಯಿಗೆ ಸುಗಂಧ, ಗಂಟಲು ನೋವು ಕಡಿಮೆ ಮಾಡುವುದಕ್ಕೆ ಸಹಕಾರಿಯಾಗಿದೆ. ಇದು ಚಹಾ, ಪಾಯಸ, ಸಿಹಿ ಪದಾರ್ಥಗಳಲ್ಲಿ ರುಚಿ ಹೆಚ್ಚಿಸಲು ವ್ಯಾಪಕವಾಗಿ ಬಳಸಲಾಗುತ್ತದೆ. ದೇಹಕ್ಕೆ ಶಾಂತಿ ಮತ್ತು ತಾಜಾ ಭಾವನೆಯನ್ನು ನೀಡುವ ಗುಣವೂ ಇದೆ.